Hi, hello, welcome back to my channel. ನಾವಿವತ್ತು ಒಂದು makeup ಇತ್ತು ಅಂತ ನೆಲಮಂಗ್ಲಕ್ಕೆ ಹೊರಟಿದ್ವಿ. ನನ್ನ ಫ್ರೆಂಡ್ ದಿಲ್ಶಾದ್ ಅಂತ ಹೇಳಿ ಅವಳು ಕರ್ಕೊಂಡು ಹೋಗ್ತಿರೋದು. ಸಡನ್ನಾಗಿ ಹೇಳಿದ್ರು ಹೆಲ್ಪರ್ ಬೇಕು ಬರ್ತೀರಾ ಅಂಥೇಳಿ. ಓಕೆ ಆಯಿತು ಹೋಗೋಣ ಅಂಥೇಳಿ ನಾನು ಅವ್ರ ಜೊತೆ ಹೊರಟೆ. ಬೆಳಗ್ಗೆ 6 ಗಂಟೆಗೆ ಬಿಟ್ಟಿದ್ದು. 6 ಗಂಟೆಗೆ ಬಿಟ್ಬಿಟ್ಟು ಅವ್ರು ಹೇಳಿದ ಜಾಗಕ್ಕೆ ನಾನು ಹೋದೆ. ಅವ್ರು ಅಲ್ಲಿಂದ ನನ್ನನ್ನು ಪಿಕಪ್ ಮಾಡಿದ್ರು. ನಾವು ಫೈನಲಿ ಬಂದು 7:30 ಹೊತ್ತಿಗೆ, 7 ಗಂಟೆ ಹೊತ್ತಿಗೆ ತಲುಪಿದ್ವಿ ನಾವಿಲ್ಲಿ. ಇನ್ನು ಹುಡುಗಿನೇ ಬಂದಿರಲಿಲ್ಲ. ಇದು ಮನೆಯಲ್ಲಿ ರೆಡಿ ಮಾಡಿ ಚೌಟ್ರಿ ಕರ್ಕೊಂಡು ಹೋಗೋದು ಮದುವೆ ಹುಡುಗಿನ. ಎಂಗೇಜ್ಮೆಂಟ್ ಇದು, ಎಂಗೇಜ್ಮೆಂಟ್ ಫಂಕ್ಷನ್ದು. ನಮ್ಮ ಮನೆಗೆ ಬಂದ್ವಿ, ನೋಡಿದ್ವಿ. ಹುಡುಗಿನ ಬಂದಿರಲಿಲ್ಲ ಅಂಥೇಳಿ ನಾವು ಮನೆಯನ್ನೆಲ್ಲ ಒಂದು ರೌಂಡ್ ಹಾಗೆ ನೋಡ್ತಾಯಿದ್ವಿ. ಲೈಟಿಂಗ್ ಫಿಕ್ಸ್ ಮಾಡ್ಕೊಂಡ್ವಿ. ಫೈನಲಾಗಿ ಹುಡುಗಿ ಬಂದರು. ಅವ್ರು ಬರೋಷ್ಟೊತ್ತಿಗೆ ನಮ್ದು ಇಷ್ಟೆಲ್ಲ ಪ್ರಿಪ್ರೇಷನ್ ರೆಡಿ ಆಗಿತ್ತು. ಬ್ಯಾಗೆಲ್ಲ ಓಪನ್ ಮಾಡಿ, ಮಿಷಿನರೀಸ್ ಎಲ್ಲ ಓಪನ್ ಮಾಡಿಕೊಂಡು, ಐಟಮ್ಸ್ ಎಲ್ಲ ರೆಡಿ ಮಾಡಿಕೊಂಡು, ಇದು ಮಾಂಟಿಕಾ ಮೂರಿತ್ತು, ಅದನ್ನು ತೆಕ್ಕೊಂಡು ಬಂದಿದ್ವಿ. ಹೇಳಿದರು ಅವರು ಅಂತ ಹೇಳಿ ಆದಷ್ಟು ರೆಡಿ ಮಾಡಿ ಹುಡುಗಿ ಬಂದ ತಕ್ಷಣ ಸ್ಟಾರ್ಟ್ ಮಾಡಿದ್ವಿ. ನಾ ಹೇರ್ ಕ್ರಿಂಪಿಂಗ್ ಮಾಡಿಕೊಂಡೆ, ಎಲ್ಲ ಫಾಸ್ಟಾಗಿ ಹಾಕಬೇಕು ಅಂತ ಹೇಳಿಬಿಟ್ಟು. 9 ಗಂಟೆ ಹೊತ್ತಿಗೆ ಅವರಲ್ಲಿ ಆನ್ ಸ್ಪಾಟಲ್ಲಿ ಇರಬೇಕು ಚೌಟ್ರಿಲಿ, ಮುಹೂರ್ತ ಅಷ್ಟೊತ್ತಿಗಿದೆ ಅಂತ ಹೇಳಿದರು ಅಂದ್ಬಿಟ್ಟು. ಸರಿ, ಫೈನಲಿ ನಾನು ಹೇರ್ ಸ್ಟೈಲ್ ಸ್ಟಾರ್ಟ್ ಮಾಡಿಕೊಂಡೆ, ದಿಲ್ಲು makeup ಸ್ಟಾರ್ಟ್ ಮಾಡಿಕೊಂಡ್ರು. ಕಂಪ್ಲೀಟಾಗಿ 8:30 ಹೊತ್ತಿಗೆ ಹೇರ್ ಸ್ಟೈಲ್ makeup ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಆಮೇಲೆ ಸ್ಯಾರಿ ಡ್ರ್ಯಾಪಿಂಗು. ಮೆಹಂದಿನ ಹಿಂದಿನ ದಿನವೇ ದಿಲ್ಲು ಬಂದು ಹುಡುಗಿಗೆ ಮೆಹಂದಿ ಹಾಕ್ಬಿಟ್ಟು ಹೋಗಿದ್ರು. ತುಂಬ ಚೆನ್ನಾಗಿ ಹಾಕ್ತಾರೆ ಅವರು. ಡೈಲಿ ಅವ್ರಿಗೆ ಕೆಲಸ ಇದ್ದೇ ಇರುತ್ತೆ. ಯಾರಾದರೂ ಮೆಹಂದಿ ಬೇಕು ಅಂದರೆ ಇವರಿಗೆ ಆರ್ಡ್ರ್ ಕೊಡಿ. ಮೆಹಂದಿ ಅಂತೂ ತುಂಬ ಚೆನ್ನಾಗಿ ಹಾಕ್ತಾರೆ. 50 ರುಪೀಸಿಂದನೂ ಇದೆ, 50ಯಿಂದ 2000ವರೆಗೂ ಮೆಹಂದಿ ಚಾರ್ಜಸ್ ಇರುತ್ತೆ. 50 ರೂಪಾಯಿಂದನೂ ಕೂಡ ನಿಮಗೆ ಮೆಹಂದಿ ಹಾಕ್ತಾರೆ ಅವರು. ಅಷ್ಟು ಚೆನ್ನಾಗಿ ಹಾಕ್ತಾರೆ, ತುಂಬ ಚೆನ್ನಾಗಿ ಹಾಕ್ತಾರೆ. ನನಗಂತೂ ಅವ್ರ ಮೆಹಂದಿ ಅವ್ರ ಸ್ಟೇಟಸಲ್ಲಿ ಹಾಕೋದು ನೋಡೋದೇ ಖುಷಿ. ಫೈನಲಿ ನಾವು ಹುಡುಗಿಗೆ ಹೇರ್ ಸ್ಟೈಲ್ಗೆ ಅಂತೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಬಿಟ್ವಿ. ನೋಡಿ ಕ್ರಿಂಪಿಂಗ್ ಹೇಗೆ ಬಂದಿದೆ ಅಂತ. ಹಸಿ ಇತ್ತು ಅವ್ರ ಕೂದಲು, ಅದನ್ನೆಲ್ಲ ಹೇರ್ ಡ್ರೈ ಎಲ್ಲ ಡ್ರೈ ಮಾಡಿಬಿಟ್ಟು ಮಾಡಿದ್ದು. ಮೆಹಂದಿ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಬಳೆ ಎಲ್ಲನ ಹಾಕ್ತೆ ಅವ್ರಿಗಾಗ್ಲೇ. ಫೈನಲಿ makeup ಟಚಪ್ ಆಗ್ತಾಯಿದೆ. ಕಂಪ್ಲೀಟ್ ಆದಾಗ ತೋರಿಸ್ತೀನಿ ನಾನು ಅವ್ರ ಫೇಸು. ತುಂಬ ಚೆನ್ನಾಗಿದ್ದಾರೆ. ಬ್ಲ್ಯಾಕ್ ಇದ್ದರು ಒಂಥರ ಲಕ್ಷಣವಾಗಿದ್ದಾರೆ ಅವರು. ಇವರು ಫೋಟೋಗ್ರಾಫರು, ಸ್ವಲ್ಪ ಏಜಾಗಿ ಹೋಗಿದೆ. ಇವರು ಅವ್ರ ಮಗಳು. ನಾ makeup ಎಲ್ಲ ಕಂಪ್ಲೀಟ್ ಆಗೋ ಹೊತ್ತಿಗೆ ಇನ್ನೂ ಇಬ್ಬರು ಬಂದರು ಅಂತ ಹೇಳಿ ಅವ್ರಿಗೆ ಸ್ಯಾರಿ ಡ್ರಾಪಿಂಗಿಗೆ ಅಂತ ಹೋಗಿದ್ದೆ ನಾನು. ಅವ್ರಿಗೆ ಸ್ಯಾರಿ ಡ್ರಾಪಿಂಗ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಇಲ್ಲಿ ಹೇರ್ ಸ್ಟೈಲು ಕಂಪ್ಲೀಟ್ ಆಗ್ತಾಯಿತ್ತು. ನಾವು ರಿಂಗ್ ಲೈಟ್ನ ಆನ್ ಮಾಡಲೇ ಇಲ್ಲ. ಅವ್ರ ಮನೆಯದೇ ಸ್ಪಾಟ್ ಲೈಟ್ಗಳೇ ತುಂಬ ಜಾಸ್ತಿ ಇತ್ತು. ಹಾಗಾಗಿ ಆ ಲೈಟದ್ದು ಬೆಳಕೆ ಸಾಕಾಯಿತು. ಹಾಗಾಗಿ ನಾವು ಆ ರಿಂಗ್ ಲೈಟ್ ಯೂಸ್ ಮಾಡಲೇ ಇಲ್ಲ, ಫಿಕ್ಸ್ ಮಾಡಿ ಇಟ್ಟಿದ್ವಿ ಅಷ್ಟೇ. ನೋಡಿ ಹೇರ್ ಸ್ಟೈಲ್, ಹುಡುಗಿದ makeup ನೋಡಿ. ಇನ್ನು ಬಿಂದಿ ಇಟ್ಟಿಲ್ಲ, ಬಟ್ makeup ಮಾತ್ರ ಸೂಪರಾಗಿ ಬಂತು, ತುಂಬ ಚೆನ್ನಾಗಿ ಬಂತು. ಹೈ makeup ಕೂಡ. ಅವ್ರ ಸ್ಮೈಲ್ ಅಂತೂ ತುಂಬ ಚೆನ್ನಾಗಿದೆ. ಹುಡುಗಿ ಲೆಕ್ಚರರು, ಸ್ಮೈಲು ಚೆನ್ನಾಗಿದೆ. ಹಾಗಾಗಿ ಅವ್ರ makeup ತುಂಬ ಚೆನ್ನಾಗಿ ಬಂತು. ಆ makeup ತುಂಬ ಚೆನ್ನಾಗಿ ಸೂಟ್ ಆಯಿತು. ಫೈನಲ್ ಇದು ಹೇರ್ ಸ್ಟೈಲ್ ಈ ಥರ ಇತ್ತು, ಲುಕ್ ಈ ಥರ ತುಂಬ ಚೆನ್ನಾಗಿ ಕಾಣ್ತಿದ್ರು. ಬ್ಲ್ಯಾಕ್ ಇದ್ದರು ಒಳ್ಳೆ ಲಕ್ಷಣವಾಗಿ ಕಾಣ್ತಾಯಿದ್ರು. ಹುಡ್ಗಂಗೂ ಹುಡುಗಿಗೂ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು. ಆ ಥರ ತುಂಬ ಚೆನ್ನಾಗಿದ್ದರು. ಕಂಪ್ಲೀಟ್ಲಿ ಇವ್ರಿಗೆ ಬಿಟ್ಟು ಮತ್ತೆ ಇನ್ನಿಬ್ರಿಗೂ makeup ಮಾಡಿದ್ರು ದಿಲ್ಲು. ನಾನು ಸ್ಯಾರಿ ಡ್ರ್ಯಾಪಿಂಗ್ ಮಾಡಿದೆ, ಸ್ಯಾರಿ ಹಾಕ್ಕೊಟ್ಬಿಟ್ಟು ಫೈನಲಿ ಹೊರಡೋ ಅಂಥ ಟೈಮ್ ಬಂತು. ಇನ್ನು ಹುಡುಗಿ ಸಿಸ್ಟರ್ಗೆ makeup ನಡೀತಾ ಇದೆ. ಹೊರಡಬೇಕು ಹೊರಡಬೇಕು ಅಂಥೇಳಿ ಇವಾಗಲೇ 12, 11:30 ಆಯಿತು. 9 ಗಂಟೆಗಲ್ಲಿ ಇರಬೇಕು ಅಂತ ಹೇಳಿದವರು 11 ಗಂಟೆ ಆದ್ರೂ ಇನ್ನು ಮನೇಲೇ ಇದ್ವಿ. ಅಷ್ಟು ಬೇಗ ಹೊರಡೋಕ್ಕಾಗಲಿಲ್ಲ. ಏನಂದರೆ ಹೇಳಿದರು ಅಷ್ಟು ಟೈಮ್ ಅಷ್ಟೇ, ಹೋಗೋಕ್ಕಾಗಲಿಲ್ಲ ಅಷ್ಟೊತ್ತಿಗೆ. ಅಲ್ಲಿ ಏನೇ ಆದ್ರೂ ಟೈಮ್ ಅಷ್ಟು ಬೇಕೇ ಬೇಕಲ್ವ. ಇವ್ನು ನೋಡಿ ತುಂಬ ಕ್ಯೂಟಾಗಿ ಮಾತಾಡ್ತಾನೆ ಇವನಂತೂ. ಒಂದು ಸೆಕೆಂಡು ಸುಮ್ಮನಿರಲ್ಲ. ಅಮ್ಮ ಊಟ ಕೊಡು ಅಂತ ಒಂದು ಸರಿ ಹೇಳ್ತಾನೆ, ಅಮ್ಮ ಈ ಬಟ್ಟೆ ಬಿಚ್ಚಾಕು, ನನ್ನ ಕರ್ಮ ಇದು ಅಂತಾನವನು. ಅಷ್ಟು ಹಿಂಸೆ ಅನಿಸಿತ್ತು ಅವನಿಗೆ ಆ ಡ್ರೆಸ್ಸು, ಹಾಕ್ಕೊಂಡಿರೋ ಆ ಡ್ರೆಸ್ಸು. ಪಾಪ ಅವನ ಕಷ್ಟ ಯಾರಿಗೆ ಹೇಳ್ಕೊತಾನೆ? ಅವ್ರ ಅಮ್ಮಂಗೆ ಹೇಳಿದ್ರೆ ಅಮ್ಮ ಕೇಳಲ್ಲ, ಅವ್ರು makeup ಮಾಡಿಸ್ಕೊಳ್ಳೋದ್ರಲ್ಲಿ ಬ್ಯುಸಿ ಇದ್ದರು.
ಹೇಳ್ದ ಅವನು ಬೇಡ ಅಂತ.
ಅವ್ನಿಗೆ ಹೇಳ್ಕೊಳೋಕ್ಕೂ ಯಾರೂ ಇಲ್ಲ, ಅವ್ನಿಗೆ ಯಾರ ಮಾತು ಕೇಳೋದು ಇಲ್ಲ.
ಹೇಳದ್ನಂತೆ ಅವನು ಬಟ್ಟೆ ಬೇಡ ಅಂತ.
ನಾವು ಮಾತಾಡಿಸ್ತಿದ್ದೀವಿ, ನಮ್ಮ ಮಾತುಗಳನ್ನ ಅವ್ನು ಕೇಳಿಸ್ಕೊಳ್ಳೋಕ್ಕೆ ರೆಡಿ ಇಲ್ಲ, ಬರೀ ಓ ಅಂತ ಅಳ್ತಿದ್ದ. ಆದರೆ ಕ್ಯೂಟಾಗಿದ್ದ. ಮಕ್ಳುಗಳು ಏನು ಮಾಡಿದ್ರು ಚಂದ ಅಲ್ವಾ, ಅತ್ರೂ ಚಂದ ನಕ್ರೂ ಚಂದ. ಹಾಗೆ ಅವನು ಕೂಡ ಅವ್ನು ತುಂಬ ಚೆನ್ನಾಗಿ ಬೆಳಗ್ಗೆನೇ ಬಂದ್ಬಿಟ್ಟು 7 ಗಂಟೆಗೇ ಅಮ್ಮ ಊಟ ಕೊಡಿ ಅಂತ ಅಳ್ತಿದ್ದ, ಅಷ್ಟು ಬೇಗ ಊಟ ಕೊಡಿ ಅಂತ. ಮತ್ತು ಅವನಿಗೆ ಚೌಟ್ರಿ ಹತ್ರ ಹೋಗಿ ಉಪ್ಪಿಟ್ಟು ಬೇಗ ರೆಡಿ ಮಾಡಿಸ್ಕೊಂಡು 8 ಗಂಟೆಗೆಲ್ಲ ಊಟ ತಂದುಕೊಟ್ರು. ತಿನ್ನೋದಿಷ್ಟು ಅಷ್ಟಕ್ಕೆ ಎಷ್ಟು ಹಠ ಮಾಡ್ತಾನೆ ಅಂದರೆ ಬಾಕಿ ಟೈಮಲ್ಲಿ ತಿನ್ನೋದೇ ಇಲ್ವಂತೆ, ಹಠ ಮಾಡ್ಕೊಂಡಿರ್ತಾನಂತೆ. ಮತ್ತು ಹೊರಗಡೆ ಎಲ್ಲ ತೋರಿಸ್ಕೊಂಡು ತಿನ್ನಿಸ್ಬೇಕು ಅಂತ ಹೇಳ್ತಿದ್ರು. ಇವತ್ತು ಅವರಮ್ಮ ಪಾಪ ರೆಡಿ ಆಗಬೇಕಂತ ಬಂದಿದ್ದಾರೆ, ಅವ್ನು ಬಿಡ್ತಾನೆ ಇಲ್ಲ. ಊಟ ಕೊಡಿ ಅಮ್ಮ, ಊಟ ಕೊಡು ಊಟ ಕೊಡು ಅಂತಂದು ಏನು ಟಾರ್ಚರ್ ಕೊಟ್ಟುಬಿಟ್ಟ ಆತ. ಫೈನಲಾಗಿ ಇವ್ರದ್ದು ಮುಗೀತು. ಮುಗಿಸ್ಕೊಂಡು ಅವರು ಕಾರಲ್ಲಿ ಮುಂದೆ ಹೊರಟರು, ನಾವು ಅವರಿಂದ ಫಾಲೋ ಮಾಡ್ಕೊಂಡು ಹೊರಟ್ವಿ. ನೋಡಿ ಇದೇ ಚೌಟ್ರಿ VVS grand hotel ಅಂತ ಹೇಳಿ ಫಸ್ಟ್ ಫ್ಲೋರಲ್ಲಿ ರಿಸೆಪ್ಷನ್ನು ಚೆನ್ನಾಗಿತ್ತು. ಹೋಗಿದ್ವಿ. ಹೋಗ್ತಿದ್ದಂಗೆ ನಮಗೆ ಸ್ಪೆಷಲ್ ಉಪ್ಪಿಟ್ಟು ಕೇಸರಿ ಬಾತ್ ಸಿಕ್ತು. ತುಂಬ ಚೆನ್ನಾಗಿತ್ತು ಉಪ್ಪಿಟ್ಟು. ಎಲ್ಲೋದ್ರೂ ಇರಿಟೇಷನ್ ಆಗೋ ಥರ ಇರುತ್ತೆ, ಅಂಥದ್ರಲ್ಲಿ ನಮಗೆ ಇಲ್ಲಿ ಸ್ಪೆಷಲಿ ಈಗ ನೋಡಿ ಅಲ್ಲಿ ಫೋಟೋಶೂಟ್ ನಡೀತಾ ಇದೆ. ಅಂಕಲ್, ಓಲ್ಡ್ ಅಂಕಲ್ ಆದರೂ ಬಂದು ಒಂದಷ್ಟು ಫೋಟೋನ ತೆಗೆದ್ರು. ಆ ಹುಡುಗಿ ಅವ್ರ ಅಮ್ಮನ ಮದುವೆಗೂ ಇವರೇ ಫೋಟೋಶೂಟ್ ಮಾಡಿದ್ದಂತೆ, ಆ ಹುಡುಗಿ ಮದುವೆಗೂ ಇವರೇ ಫೋಟೋಶೂಟ್ ಮಾಡ್ತಿರೋದಂತೆ. ಎಂಗೇಜ್ಮೆಂಟಿಗೆ ಮಾಡಿಸ್ಕೊಂಡ್ರೆ ಹುಡುಗಿಗೆ ಸಾಕಾಗೋಗಿದೆ ಅಕ್ಕ, ಎಲ್ಲ ಓಲ್ಡ್ ಓಲ್ಡ್ ಫೋಟೋಗಳು ಅಕ್ಕ ಅಂತ ಇದ್ಲು. ಇನ್ನು ಮದುವೆ ಹೊತ್ತಿಗೆ ಬೇರೆಯವ್ರಿಗಾದರೂ ಹೇಳ್ಕೋಬೇಕು, ಮೆಮೊರೀಸ್ಗೆ ಉಳ್ಕೊಳ್ಳೋದೇ ಇದೊಂದು ಅಂಥೇಳಿ ಬಂದ್ವಿ. ನಾವು ಇಲ್ಲಿ ಫಸ್ಟ್ ಫ್ಲೋರ್ಗೆ ಬಂದ್ವಿ. ಟಿಫನ್ ಸಿಕ್ತು ನಮಗೆ, ಸೂಪರಾಗಿರೋ ಕೇಸರಿ ಭಾತು ಮತ್ತು ಉಪ್ಪಿಟ್ಟು ಸಿಕ್ತು. ತುಂಬ ಚೆನ್ನಾಗಿತ್ತು, ಖುಷಿಯಾಗಿ ತಿಂದ್ವಿ. 11:30 ಆಗೋಗಿತ್ತಲ್ಲ ಆವಾಗಲೇ. ತಿಂದುಬಿಟ್ಟು ಒಳಗಡೆ ಹೋದ್ವಿ. ಹುಡುಗಿದು ಸ್ಯಾರಿ ಬ್ಲೌಸ್ ಇದು ನೆಕ್ಸ್ಟು ಹಾಕಿರೋ ಸ್ಯಾರಿನ ಚೇಂಜ್ ಮಾಡಿ ಈ ಸ್ಯಾರಿ ಹಾಕಬೇಕಿತ್ತು. ಆ ಥರ ಹುಡುಗಿ ಸ್ಯಾರಿ ಬ್ಲೌಸ್ನ ಕೊಟ್ಟರು ರೆಡಿ ಮಾಡ್ಕೊಳ್ಳಿ ಅಂತಂದು ನಾವು ಸ್ಯಾರಿ ಡ್ರೇಪಿಂಗ್ ಮಾಡಿ ಇಟ್ಕೊಂಡಿದ್ವಿ. ಫಂಕ್ಷನ್ ಸ್ಟಾರ್ಟ್ ಆಯಿತು. ನೋಡಿ ಇವರು ಹುಡುಗ ಹುಡುಗಿ, ಚೆನ್ನಾಗಿದೆ ಅಲ್ಲ ಜೋಡಿ. ಹುಡುಗನೂ ಲೆಕ್ಚರರೇ, ಹುಡುಗಿನೂ ಕ್ಲರ್ಕ ಇಲ್ಲ ಲೆಕ್ಚರರ ಗೊತ್ತಿಲ್ಲ. ಒಟ್ಟು ಒಂದೇ ಕಾಲೇಜಲ್ಲಿ ಹುಡುಗ ಹುಡುಗಿ ಇಬ್ಬರೂ ಇರೋದು. ಹಾಗಾಗಿ ಇಷ್ಟಪಟ್ಟು ಮದುವೆ ಆಗ್ತವ್ರೋ ಇಲ್ಲ ರಿಲೇಷನ್ಸೋ ಗೊತ್ತಿಲ್ಲ, ಇಲ್ಲ ಅರೇಂಜ್ ಮ್ಯಾರೇಜ್ ಅಂತ ಗೊತ್ತಿಲ್ಲ. ಫೈನಲಿ ಮುಗೀತು. ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ನಮ್ಮೂರ ಕಡೆ ನಾವು ಹೊರಟ್ವಿ. ಆ ನೆಲಮಂಗ್ಲದಿಂದ ಹೊರಟ್ಕೊಂಡು ಬರೋ ಹೊತ್ತಿಗೆ ಅಲ್ಲಿ ಒಂದು ಎಷ್ಟು ಹಸಿರಿದೆ ಅಂದರೆ ಅಲ್ಲಿ ತುಂಬ ಹಸಿರಿದೆ, ದೇವಸ್ಥಾನಗಳಿದೆ, ಹಸಿರಿದೆ, ಗಿಡ ಮರಗಳಂತೂ ಸಿಕ್ಕಾಪಟ್ಟೆ ಇದೆ. ಮತ್ತು ಅಲ್ಲಿ ಮಾವಿನ ಸಸಿಗಳು ಬೇಜಾನಿದೆ. ಇಲ್ಲಿ ನೋಡಿ, ಇದೆಲ್ಲ ನಮ್ಮ ಹಳ್ಳಿ ಕಡೆ ಇರುತ್ತಲ್ಲ ಮನೆ, ಒಂದು ಸೈಡ್ ಬಿದ್ದೋಗಿರುತ್ತೆ, ಟಾರ್ಪಲ್ ಕಟ್ಟಿರ್ತಾರೆ. ಬೆಂಗಳೂರಿದು ಅಂದರೆ ಈ ಸೈಡು, ಈ ಔಟ್ ಸೈಡ್, ಇದು ಬೆಂಗಳೂರಿಂದ ಔಟ್ ಸೈಡು ಫುಲ್ ಸೇಮ್ ಹಳ್ಳಿ ಥರನೇ ಇದೆ. ಈ ರೇಂಜ್ ಏನಿದೆ ಗೊತ್ತಿಲ್ಲ, ಹಳ್ಳಿ ಥರನೇ ಇದೆ. ಗಿಡ ಮರಗಳಂತೂ ಚೆನ್ನಾಗಿದೆ, ಮನೆಗಳು ಹಳ್ಳಿ ಹಳ್ಳಿ ಥರನೇ ಇದೆ. ಅದನ್ನ ನೋಡಿ ನೋಡಿ ಅಲ್ಲಿ ಎಲ್ಲ ಕಿತ್ತೋಗಿದೆ, ಮುರಿದೋಗಿದೆ, ಹಳೇ ಮನೆ ಆಗೋಗಿದೆ, ಆ ಥರನೇ ಇತ್ತು. ಎಲ್ಲ ನೋಡಿಕೊಂಡು ಕೆಲವೊಂದಷ್ಟು ಜಾಗ ಸೈಟ್ ಆಗ್ತಾಯಿದೆ, ಕೆಲವೊಂದಷ್ಟು ಜಾಗ ಇನ್ನೂ ಪೂರಾಗೇ ಇದೆ, ಆ ಥರನೇ ಓಲ್ಡ್ ಸ್ಟೈಲಲ್ಲೇ ಇದೆ ಅದು. ಮತ್ತು ಅಲ್ಲಲ್ಲೇ ಆ ದೇವಸ್ಥಾನಗಳು ನೋಡಿದ್ರೇ ಖುಷಿ. ಮತ್ತು ಹುತ್ತಗಳು ಸ್ಪೆಷಲಿ ಇಲ್ಲಿ ನಾನು ತುಂಬ ಹುತ್ತಗಳನ್ನ ನೋಡಿದೆ. ನಿಮಗೆ ಅದು ಫಾಸ್ಟಾಗಿ ಹೋಗಿದೆ ವಿಡಿಯೋ, ಹಾಗಾಗಿ ಅದು ಕಾಣಿಸ್ತಿಲ್ಲ ಅನ್ಕೋತೀನಿ. ಹುತ್ತಗಳು ಇವಾಗ ನಮ್ಮೂರುಗಳ ಕಡೆನೇ ಕಡಿಮೆ ಆಗೋಗಿದೆ, ಈ ಸೈಡು ಹುತ್ತಗಳಿದೆ, ತುಂಬಾ ಜಾಸ್ತಿ ಹುತ್ತಗಳಿದೆ. ಅಲ್ಲಿ ನೋಡಿ, ಅಲ್ಲಿದೆ ಒಂದು, ಕಾಣಿಸ್ತಾ ಇಲ್ವೋ ಗೊತ್ತಿಲ್ಲ ನಿಮಗೆ. ಅಲ್ಲಿ ಆ ಸೈಡು ಈ ಸೈಡು ಎರಡೆರಡು ಸೈಡೂ ಹುತ್ತಗಳಿತ್ತು. ನೋಡ್ಕೊಂಡು ಬಂದ್ವಿ. ತೆಂಗಿನ ಸಸಿಗಳಿದೆ, ಹಲಸಿನ ಸಸಿ ಒಂದು ಕಡೆ ಅಂತೂ ಹಲಸಿನ ಮರ, ತುಂಬ ಹಲಸಿನಕಾಯಿಗಳು ಹಣ್ಣಾಗಕ್ಕಾಗಿದೆ ತುಂಬ. ಆ ಮರದಲ್ಲಿ ಎಲೆಗಳೇ ಕಡಿಮೆ, ಅದು ಇದ್ರಲ್ಲಿ ಕಾಣಿಸುತ್ತೆ ಇಲ್ವೋ ಗೊತ್ತಿಲ್ಲ, ತುಂಬ ಕಡಿಮೆ ಎಲೆಗಳು ಇದೆ ಅಂದರೆ ಆ ಕಾಯಿಗೆ ಎಲೆಗಳು ಕಡಿಮೆ ಅನ್ನಿಸ್ತಾ ಇದೆ. ಅಷ್ಟು ಕೆಳಗಡೆಯಿಂದ ಹಿಡಿದು ಮೇಲ್ಗಡೆವರೆಗೂ ಆ ಹಲಸಿನ ಮರದಲ್ಲಿ ಹಲಸಿನಕಾಯಿ ಇದೆ. ಅಷ್ಟು ಲೆಕ್ಕ ಮಾಡ್ಬೋದೇನೋ ಗೊತ್ತಿಲ್ಲ, ಅಷ್ಟು ಹಲಸಿನಕಾಯಿ ಇತ್ತು. ಅದೆಲ್ಲ ರೋಡಲ್ಲಿ ಹೋಗ್ಬೇಕಾದ್ರೆ ಸಿಕ್ತು, ಗಾಡೀಲಿ ಹೋಗ್ತಿರೋದ್ರಿಂದ ಫಾಸ್ಟಾಗಿ ಮೂವ್ ಆಗೋಯ್ತಲ್ವ, ಸಡನ್ನಾಗಿ ಅದನ್ನು ಮಾಡಿದ್ದೀನಿ. ಅದು ಬಹುಶಃ ಇದರಲ್ಲಿ ಹೋಗಿದೆ ಅನ್ಕೋತೀನಿ, ಇಲ್ಲ ಗೊತ್ತಿಲ್ಲ ಹೋಗಿದೆಯೋ ಇಲ್ವೋ ಅಂತಂತ ಹೇಳಿ. ಬಟ್ ಆ ಹಲಸಿನಕಾಯಲ್ಲಿ ಇಡೀ ಒಂದು ಒಂದು ಟ್ರ್ಯಾಕ್ಟ್ರ್ ಆಗಷ್ಟೇ ಹಲಸಿನಕಾಯಿ ಇತ್ತು ಅನ್ಕೋತೀನಿ ಆ ಮರದಲ್ಲಿ, ಹಲಸಿನ ಮರದಲ್ಲಿ. ಫೈನಲಿ ನಾವು ದಿಲ್ಲು ಮನೆಗೆ ತಲುಪಿದ್ವಿ. ದಿಲ್ಲು ಮನೆಗೆ ಹೋಗಿ ಒಂದು ಗ್ಲಾಸ್ ಜ್ಯೂಸನ್ನ ಕುಡಿದು ಅವರಮ್ಮ ಹೂವು ಕೊಟ್ಟರು. ಅವ್ರ ಗಿಡದಲ್ಲೇ ಬೆಳೆದಿರೋ ಜಾಜಿ ಮಲ್ಲಿಗೆ ಅಂತೇಳಿ ತುಂಬ ಗಮ್ಮಂತ ಇತ್ತು, ತುಂಬ ಚೆನ್ನಾಗಿತ್ತು ಅದು ಸ್ಮೆಲ್ ಕೂಡ. ಆ ಫ್ರಿಜ್ಜಿಂದ ತೆಗೆದು ಕಟ್ಟಿರೋದನ್ನ ಮುಡ್ಕೊಳ್ಳಿ ಅಂತ ಕೊಟ್ಟರು. ಆಮೇಲೆ ನಾಳೆ ನಮ್ಮ ಮನೆ ಪೂಜೆ ಇದೆ ಅಂದಿದ್ದಕ್ಕೆ ಇನ್ನೂ ಒಂದಷ್ಟು ಬಿಡಿಸಿಟ್ಟಿರೋ ಪುಡಿ ಹೂವನ್ನು ಕೊಟ್ಟರು, ಕಟ್ಕೊಳ್ಳಿ ಇದನ್ನು ಅಂತ ಹೇಳಿ. ಸರಿ ಆಯಿತು ಅಂತ ಹೇಳಿ ನಾನು ದಿಲ್ಶಾದ್ ಮನೆಯಿಂದ ಆ ಹೂವನ್ನ ತಗೊಂಡು ನನಗೆ ಬಿಟ್ಕೊಡ್ತೀನಿ ಬನ್ನಿ ದಿಲ್ಲು, ಬನ್ನಿ ಕುಮುದ ಅಂತ ಹೇಳಿ ನನ್ನ ಕರ್ಕೊಂಡು ದಿಲ್ಶಾದು ಬಸ್ ಸ್ಟಾಪಿಗೆ ಕರ್ಕೊಂಡು ಹೋದರು. ಬಸ್ ಸ್ಟಾಪಿಗೆ ಹೋಗೋ ಹೊತ್ತಿಗೆ ನಮಗಲ್ಲಿ ಕಾಣಿಸಿದ್ದು ಹೊಸ್ದಾಗಿ ಇವಾಗ BMTC bus ಹೊಸ್ದಾಗಿ ಬಿಟ್ಟಿದ್ದಾರೆ. ಹೊಸದಂದರೆ ಹೊಸದು, ಇವಾಗಷ್ಟೇ ಅದನ್ನು ಕವರ್ನ ಓಪನ್ ಮಾಡ್ಕೊಂಡು ಬರ್ತಾ ಇರೋವಂಥ BMTC bus, ಬೆಂಗಳೂರ್ದು ಹೊಸ ಬಸ್ಸು. ಅದನ್ನು ತೋರಿಸ್ತೀನಿ, ವೆಯ್ಟ್ ಮಾಡಿ ನೋಡಿ, ಮಿಸ್ ಮಾಡದೆ ನೋಡಿ ಆ ಬಸ್ ಹೆಂಗಿದೆ ಅಂತ ನೋಡಿ. ನಮ್ಮದೆಲ್ಲ ಇವಾಗ ಗ್ರೀನು ಬ್ಲೂ ಆ ಥರದ್ದೆಲ್ಲ, ಸ್ಕೈ ಬ್ಲೂ ಆ ಥರದ್ದೆಲ್ಲ ಬಸ್ಗಳಿತ್ತಲ್ವ. ಫೈನಲಾಗಿ ಈಗ ಒಂದು ಹೊಸ ಬಸ್ಸು ಬ್ಲ್ಯಾಕು ಬ್ಲೂದಲ್ಲಿ ಬಂದಿದೆ. ಆ ಬಸ್ ನೋಡಿದ್ರೆ ಇನ್ನೂ ಖುಷಿ ಪಟ್ಬಿಡ್ತೀರ. ಹೊಸ ಬಸ್ಸು, ಹೊಸ ಸೀಟ್ಗಳು, ಅಯ್ಯೋ ನೋಡೋಕ್ಕೇ ಖುಷಿ ಆಗ್ತಿತ್ತು. ಒಂದರಿಂದ ಒಂದು ಸಾಲು ಸಾಲಾಗಿ 5-6 ಬಸ್ಗಳು ಹೋಗ್ತಾಯಿತ್ತಲ್ಲಿ. ಅದನ್ನು ಸ್ಟಾರ್ಟಿಂಗಲ್ಲಿ 5 ಬಸ್ಸು ಒಂದೇ ಸರಿ ಹೋಯಿತು. ಅದನ್ನು ನಾನೇನು ಅಷ್ಟು ಸೀರಿಯಸ್ಸಾಗಿ ತಗೊಳ್ಳಿಲ್ಲ, ನೋಡಿಬಿಟ್ಟೆ, ನೋಡಿ ಖುಷಿಯಾಗೋಯ್ತು ಅಂತ ಸುಮ್ಮನಾಗ್ಬಿಟ್ಟೆ. ಅದ್ರ ನೆಕ್ಸ್ಟ್ 1 2 3 ಬಂತು, ಅದೇ ರೋಡಲ್ಲಿ ಬಂತು, ನಾವು ಹೋಗ್ತಿದ್ದಿದ್ದು ರೋಡಲ್ಲೇ ಬಂತು. ಹಂಗಾಗಿ ಅದೊಂದು ವಿಡಿಯೋ ಮಾಡಿದ್ದೀನಿ ನೋಡಿ ಅದು ಹೇಗಿದೆ ಹೊಸ BMTC bus. ಅದಿನ್ನೂ ಓಡಾಡೋಕ್ಕೆ ಸಿಕ್ಕಿದೆಯೋ ಏನೋ ಗೊತ್ತಿಲ್ಲ, ಬಟ್ ನೋಡೋಕ್ಕಂತೂ ಸಿಕ್ತು BMTC bus. ನೋಡಿ ಇದೆಲ್ಲ ಇನ್ನು ಹಳ್ಳಿನೇ ಇದು, ಇನ್ನೂ ಇಂಪ್ರೂವ್ಮೆಂಟ್ ಆಗಿಲ್ಲ ಇದು. ಬೆಂಗಳೂರಿಗೆ ಸೇರಿಕೊಂಡಿದ್ರು ಇಂಪ್ರೂವ್ಮೆಂಟ್ ಆಗದೆ ಇರುವಂಥ ಜಾಗ ಇದು. ಅಲ್ಲಿ ಸೈಟೆಲ್ಲ ಏನು ರೇಟ್ ಓಡ್ತೈತೋ ಗೊತ್ತಿಲ್ಲ, ಒಟ್ಟು ಬೆಂಗಳೂರಿಂದ ಔಟ್ಸೈಡು, ನಾವಿರೋ ಕಡೆಯಿಂದ ಹೇಳಿ ನೆಲಮಂಗ್ಲಕ್ಕೆ ಹೋಗೋ ರೂಟಿಂದ 25 ನಿಮಿಷ ಜರ್ನಿ ಅಷ್ಟೇ, ಶಾರ್ಟ್ ಕಟ್ಟು, ಆರಾಮ್ಸೆ ಹೋಗ್ಬೋದು. ನಾವು ಮೈನ್ ರೋಡಲ್ಲಿ ಹೋದರೆ ಮಿನಿಮಮ್ ಅರ್ಧ ಮುಕ್ಕಾಲು ಗಂಟೆ ಬೇಕಾಗುತ್ತಲ್ವ. ಈ ಒಂದು ರೂಟಿಂದ ಹೋದರೆ ನಮಗೆ ತುಂಬ ಕಡಿಮೆ, 25 ನಿಮಿಷದಲ್ಲಿ ನಾವು ಆರಾಮ್ಸೆ ನೆಲಮಂಗ್ಲ ತಲುಪಿರ್ತೀವಿ. ನೆಲಮಂಗ್ಲಗೆ ಹೋಗಿ ತಲುಪ್ಬೋದು. ಆ ರೂಟಲ್ಲಿ ಹೋದರೆ ಮುಕ್ಕಾಲು ಅವರ್ ಆಗೋದು, ಇದು ಒಂದು 20-25 ನಿಮಿಷದಲ್ಲಿ ಗಾಡೀಲಿ ಹೋದರೆ ಮಾತ್ರ. ಬಸ್ಸಲ್ಲಿ ಹೋದರೆ ಸ್ವಲ್ಪ ದೂರನೇ ಆಗ್ಬೋದು, ಯಾಕಂದರೆ ಅದು ಕಾಮಧೇನು ಕ್ಷೇತ್ರನ ರೌಂಡ್ ಹಾಕ್ಕೊಂಡು ಬರುತ್ತೆ, ಅದೆಲ್ಲ ಮುಗಿಸ್ಕೊಂಡು ಬರೋದ್ರಿಂದ ಲೇಟ್ ಆಗ್ಬೋದು. ಗಾಡೀಲಿ ಹೋದರೆ ಮಾತ್ರ ನೆಲಮಂಗ್ಲಗೆ ನಮ್ಮ ರೂಟಿಂದ ಹಿಡಿದು ಸುಂಕದಕಟ್ಟೆಯಿಂದ ನೆಲಮಂಗ್ಲಗೆ ಹೋದರೆ ಅದು ತುಂಬ ಹತ್ರ ಆಗುತ್ತೆ ಈ ರೂಟು. ಹೋದ್ವಿ ಹೋದ್ವಿ ಹೋದ್ವಿ, ಎಷ್ಟು ಹೋದ್ವಿ ಅಂದರೆ ಅವಳಂತೂ ಪಾಪ ಗಾಡಿ ಓಡಿಸಿ ಬ್ಯಾಗ್ ಹಾಕ್ಕೊಂಡೇ ಸುಸ್ತಾಗಿ ಹೋಗಿದ್ಲು. ನಾನು ಒಂದೆರಡು ಬ್ಯಾಗ್ ಇಟ್ಕೊಂಡಿದ್ದೆ. makeup ಆರ್ಟಿಸ್ಟ್ ಅಂದರೆ ಸುಮ್ಮನೆನಾ, ಬೆನ್ನು ನೋವು ಬಂದಿರುತ್ತೆ. ನಿಂತು ಅರ್ಧ ಕಾಲು ಭಾಗ ಬೆಂಡಾಗಿ ನಾವು makeup ಮಾಡೋದ್ರಿಂದ ಇಡೀ ಬೆನ್ನಂತೂ ತುಂಬ ನೋವು ಬಂದಿರುತ್ತೆ. ಹಂಗೆ ಕ್ರಿಂಪಿಂಗ್ ಮಾಡಿ ಕೈ ನೋವು ಬಂದಿತ್ತು. ಅದು ಫುಲ್ ಅವ್ರ ಹೇರ್ ಬೇರೆ ತುಂಬ ಲಾಂಗ್ ಇತ್ತು, ಸಾಫ್ಟ್ ಇತ್ತು, ಬೇಗ ಕ್ರಿಂಪೇ ಆಗ್ತಿರಲಿಲ್ಲ. ಈಗ ಕರ್ಲಿ ಪರ್ಲಿ ಇದ್ದವರಿಗಾದರೆ ಸ್ವಲ್ಪ ಬೇಗ ಕ್ರಿಂಪಿಂಗ್ ಆಗುತ್ತೆ, ಹೀಟ್ ಜಾಸ್ತಿ ಹಾಕ್ಕೊಂಡು ಮಾಡಿಬಿಟ್ರೆ. ಇದಕ್ಕಂತೂ ಆಗಲೇ ಇಲ್ಲ, ಆಗ್ತಾನೇ ಇರಲಿಲ್ಲ. ಈ ಸಾಫ್ಟ್ ಹೇರ್ ಅಂತೂ ಕ್ರಿಂಪಿಂಗ್ ಕೂರ್ತಾನೇ ಇರಲಿಲ್ಲ. ನೋಡಿ ಫೈನಲಿ ಬಂತು ಬಸ್ಸು.
ಒಂದು ನೋಡಿದ್ರಾ? ಅದು ಅರ್ಧ ನೋಡಿರ್ತೀರ, ಈಗ ಇನ್ನೊಂದು ಬರುತ್ತೆ. ಅಲ್ಲಿ ಬರ್ತಾ ಇದೆ ನೋಡಿ. ಅದೇ ನಮ್ಮ ರಾಜಹಂಸ ಬಸ್, BMTC bus ನೋಡಿ. ಫುಲ್ ಬ್ಲ್ಯಾಕು ಬ್ಲೂ, ಮೇಲ್ಗಡೆ ಸ್ಕೈ ಬ್ಲೂ, ಏನು ಸಕ್ಕತ್ತಾಗೈತೆ ನೋಡಿದ್ರೇ ಹತ್ಕೋಬೇಕು ಅನ್ಸೋ ರೇಂಜಿಗಿದೆ BMTC bus. ತುಂಬ ಸಖತ್ತಾಗಿತ್ತು, ಸಖತ್ತಾಗಿತ್ತು ನೋಡೋಕ್ಕೆ ಖುಷಿ ನಮಗೆ. ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲೇ ಹಳೆ ಬಸ್ಸು ಇದೆ ನೋಡಿ, ಅದು ಚೆನ್ನಾಗಿದೆ. ಯಾಕಂದರೆ ಅಷ್ಟು ವರ್ಷದಿಂದ ಅದೇ ಅಲ್ವಾ ನಮ್ಮನ್ನ ಏರ್ಕೊಂಡು ಹೋಗಿರೋದು ಅದು.